Hi friends, Shantha star ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಸೋರೆಕಾಯಿ ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು 3 ಸೋರೆಕಾಯನ್ನು ತೆಗೆದುಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು, ಎಳೆದು ಸೋರೆಕಾಯಿ ತೆಗೆದುಕೊಂಡೆ. ಈ 3 ಸೋರೆಕಾಯಿಂದ ಬಸ್ಸಾರು ಮಾಡೋಣ. ನೋಡಿ, ಒಲೆ ಮೇಲೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಆ ಚೆಂಬಲ್ಲಿ 4 ಚೆಂಬು ನೀರನ್ನು ನಾನು ಹಾಕ್ತಾಯಿದ್ದೀನಿ ಪಾತ್ರೆಗೆ. 2, 3, 4 ಚೆಂಬು ನೀರು ಹಾಕಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಲಿ. ನೋಡಿ, ಬಿಸಿ ಆದ ತಕ್ಷಣ ನಾವು ತೊಳೆದಿಟ್ಕೊಂಡಂತಹ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಈ ಬೇಳೆ ಸ್ವಲ್ಪ ಬೇಯಲಿ. ಅದರ ಜೊತೆಗೆ ಹುಕ್ಕು ಬರದಿರ ಬೇಳೆ ಸ್ವಲ್ಪ ಆಯಿಲನ್ನು ಸೇರಿಸೋಣ. ಸ್ಟವನ್ನು ಮೀಡಿಯಮಲ್ಲಿ ಇಟ್ಟರೆ ಹುಕ್ಕಿ ಬರಲ್ಲ. ಈಗ ಸೋರೆಕಾಯಿನ ನಾವು ಸಿಪ್ಪೆ ತೆಗೆಯೋಣ. ಮೇಲ್ಗಡೆ ನೋಡಿ, ಆ ರೀತಿ ಸಿಪ್ಪೆ ತೆಗೆದುಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. 2 ತೆಗೆದಿದ್ದೀನಿ, ಅದನ್ನು ಕೂಡ ನಾನು ಸಿಪ್ಪೆ ತೆಗೆದಿಟ್ಕೊಳ್ತೀನಿ. ಬೇಳೆ ಬೇಯಬೇಕು ಇನ್ನು. ನೋಡಿ, ಸೋರೆಕಾಯಿನ ಆ ಮಧ್ಯದಲ್ಲಿರುವಂತಹ ತಿರುಳನ್ನು ನಾವು ತೆಗೆದು ಬಿಡಬೇಕು. ನೋಡಿ, ಅವಕ್ಕೆ ತೆಗೆದುಬಿಟ್ಟಿದ್ದೀನಿ. ಅದನ್ನು ಸೈಡ್ಗೆ ಹಾಕ್ಬಿಡಬೇಕು. ಅದು ಯೂಸ್ ಮಾಡಬಾರ್ದು, ಚೆನ್ನಾಗಿರೋದಿಲ್ಲ ಅದು ಹಾಕಿದರೆ. ನೋಡಿ, ಆ ರೀತಿ ತಿರುಳನ್ನು ತೆಗೆದು ಎಲ್ಲ ಸೋರೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಆ ರೀತಿ ಪೀಸ್ಗಳಾಗಿ. ನೋಡಿ, ಕಸ ಎಷ್ಟು ಇರುತ್ತೆ ಅದರಲ್ಲಿ ಆ ರೀತಿ ತೆಗೆದಿಟ್ಕೋಬೇಕು. ಈಗ ಬೇಳೆ ನೋಡಿದೆಯಾ ಅಂತ, ಬೆಂದಿದೆಯಾ ಅಂತ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನಾವು ಸೋರೆಕಾಯಿ ಪೀಸ್ಗಳನ್ನು ನಾವು ಎಲ್ಲ ಹಾಕಿ ಬೇಯಿಸ್ಕೊಳ್ಳೋಣ. 5 ನಿಮಿಷ ಬೇಯಲಿ ಚೆನ್ನಾಗಿ. ಸೋರೆಕಾಯಿ ಹಾಕಿದ ಮೇಲೆ 5 ನಿಮಿಷ ಬೇಯಬೇಕು. ಅಷ್ಟರಲ್ಲಿ ನಾವು ಈರುಳ್ಳಿ ಮತ್ತು 2 ಬೆಳ್ಳುಳ್ಳಿನ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಕಟ್ ತೆಗೆದುಕೊಂಡಿದ್ದೀನಿ ನೋಡಿ, ಸುಳಿದಿಟ್ಕೊಂಡಿದ್ದೀನಿ. ಈಗ 5 ನಿಮಿಷ ಆಗಿದೆ. 2 ಟೊಮೆಟೊ ಸೇರಿಸ್ತಾ ಇದ್ದೀನಿ ಸೋರೆಕಾಯಿ ಬೆಂದಾದಮೇಲೆ.
ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೋರೆಕಾಯಿ ಹಾಕಿದ 5 ನಿಮಿಷದಲ್ಲೇ ನಾವು ಉಪ್ಪು ಮತ್ತು ಟೊಮೆಟೊ ಹಾಕ್ಬಿಡಬೇಕು. ಯಾಕಂದರೆ ಸೋರೆಕಾಯಿ ಸೀದೋಗಬಾರ್ದು ಫ್ರೆಂಡ್ಸ್. ನೋಡಿ, ಒಂದು 5 ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ನಾವು ತೆಂಗಿನಕಾಯಿ ಸ್ವಲ್ಪ ಕಟ್ ಮಾಡಿಟ್ಕೊಳ್ಳೋಣ. ನೋಡಿ, ತೆಂಗಿನ ತುರಿ ಈಗ ಸ್ವಲ್ಪ ತುರಿದಿಟ್ಕೊಳ್ಳೋಣ. ನೋಡಿ, ಅಷ್ಟು ತೆಂಗಿನ ತುರಿ ತುರಿದಿಟ್ಕೊಂಡಿದ್ದೀನಿ. ಈಗ ಹುಣಸೆಹಣ್ಣನ್ನು ಒಂದು ಬೌಲ್ಗೆ ಒಂದು ಗೋಳಿ ಗಾತ್ರ ಹಾಕೋಣ. ಅದರ ಜೊತೆಗೆ ಬೆಂದಿರುವಂತಹ ಟೊಮೆಟೊನ ಹಾಕೋಣ. ಉಪ್ಪು ಹಾಕಿದ ಮೇಲೆ ಒಂದು 5 ನಿಮಿಷದಲ್ಲಿ ಬೆಂದೋಗುತ್ತೆ ಟೊಮೆಟೊ ಸೋರೆಕಾಯಿ. ಈಗ ಆ ನೀರನ್ನು ಕೂಡ ನಾವು ಸ್ವಲ್ಪ ತೆಗೆದಿಟ್ಕೊಳ್ಳೋಣ. ಹುಣಸೆಯನ್ನು ನೆನಿಬೇಕು. ಈಗ ನಾವು ಸ್ಟವನ್ನು ಆಫ್ ಮಾಡೋಣ. ಈಗ ನೀರನ್ನೆಲ್ಲ ನಾವು ಬಸಿದುಕೊಂಡ್ಬಿಡೋಣ. ಬೇಳೆ ಸೋರೆಕಾಯಿ ಎರಡು ನೋಡಿ ಪಾತ್ರೆಗೆ ಬಸಿದಿಟ್ಕೊಂಡ್ಬಿಡೋಣ. ನೀರು ಪಾತ್ರೆಗೆ ಹೋಗುತ್ತೆ, ಮೇಲ್ಗಡೆ ಇರುತ್ತೆ. ಈಗ ಬಸಿಯುವಾಗ ಬೇಳೆ ಎಲ್ಲ ತಳದಲ್ಲಿ ಎದ್ದುಬಿಡುತ್ತೆ. ಈಗ ಒಂದು ಪಾನನ್ನಿಟ್ಕೊಂಡು ಅದರ ಜೊತೆಗೆ ನಾವು ಕಟ್ ಮಾಡಿಕೊಂಡಂತಹ ತೆಂಗಿನಕಾಯಿ ಪೀಸುಗಳು ಮತ್ತು ಈರುಳ್ಳಿ, 8 ಒಣಮೆಣಸಿನಕಾಯಿ, 1 ಸ್ಪೂನಷ್ಟು ಜೀರಿಗೆ, 15 ಕಾಳುಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದನ್ನು ಸ್ವಲ್ಪ ಆಯಿಲ್ ಹಾಕಿ ಇದರ ಜೊತೆಗೆ ಬೆಳ್ಳುಳ್ಳಿ ಕೂಡ ಸೇರಿಸಿ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು 2 ನಿಮಿಷ ಫ್ರೈ ಆದರೆ ಸಾಕು, ತುಂಬಾ ಫ್ರೈ ಆಗಂಗಿಲ್ಲ. ಈಗ ಸ್ಟವನ್ನು ಆರಿಸಿ ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ. ಈಗ ಅದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ತೆಗೆದುಕೊಳ್ಳೋಣ. ಈಗ ಇದನ್ನು ತರಿತರಿಯಾಗಿ ರುಬ್ಕೊಳ್ಳೋಣ.
ನೋಡಿ, ತರಿತರಿಯಾಗಿ ರುಬ್ಬಿದ್ದೀನಿ. ಅದರ ಜೊತೆಗೆ ಒಂದು ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ ಹಾಕ್ಕೊಳ್ಳೋಣ, ಮನೆಯಲ್ಲಿರುವಂಥದ್ದು. ನಿಮ್ಮ ಮನೆಯಲ್ಲಿ ಯಾವ ಮಿಕ್ಸ್ ಮಸಾಲೆ ಪುಡಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಮತ್ತು ಟೊಮೆಟೊ ಎರಡನ್ನು ಸೇರಿಸ್ತಾ ಇದ್ದೀನಿ. ಈಗ ತಳದಲ್ಲಿರುವಂತಹ ಬೇಳೆ, ಸೋರೆಕಾಯಿ ಒಂದೆಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಪೀಸುಗಳಿರುತ್ತೆ, ಅವುಗಳನ್ನು ಸೇರಿಸ್ಕೊಂಡು ಆ ನೀರನ್ನು ಹಾಕಿ, ಬಸಿದಿರುವಂಥ ನೀರನ್ನು, ತೆಗೆದುಕೊಂಡಿರುವಂಥ ನೀರನ್ನು ಹಾಕಿ ರುಬ್ಕೊಳ್ಳೋಣ. ನೋಡಿ, ಸಿದ್ಧ ಆಯಿತು ಮಸಾಲೆ. ಈಗ ಪಲ್ಯಕ್ಕೆ ನಾವು ಒಗ್ಗರಣೆ ಕೊಡೋಣ. ಒಂದು ಅದೇ ಪಾನನ್ನು ಇಟ್ಕೊಂಡು ಅದರ ಜೊತೆಗೆ ಸ್ವಲ್ಪ ಆಯಿಲನ್ನು ಹಾಕೋಣ. ಹಸಿಮೆಣಸಿನ್ಕಾಯಿ ಮೊದಲು ಸೇರಿಸೋಣ, ಯಾಕಂದರೆ ಖಾರ ಚೆನ್ನಾಗಿ ಎಲ್ಲದಕ್ಕೂ ಪಲ್ಯಕ್ಕೆ ಸೇರುತ್ತೆ, ಅದರಿಂದಾಗಿ. ಆನಂತರ ಸ್ವಲ್ಪ ಸಾಸಿವೆ, ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ನೀಟಾಗಿ ಫ್ರೈ ಮಾಡೋಣ. ಈಗ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪುಡಿ ಉಪ್ಪನ್ನು ಸೇರಿಸೋಣ. ಈರುಳ್ಳಿಗೆ ಉಪ್ಪು ಹಾಕಿದರೆ ಚೆನ್ನಾಗಿ ಟೇಸ್ಟಾಗಿರುತ್ತೆ ಪಲ್ಯ. ಈರುಳ್ಳಿ ಫ್ರೈ ಆಯಿತು. ಈಗ ನಾವು ಪಲ್ಯನ ಸೇರಿಸೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೆರಡು ನಿಮಿಷ ಆ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ತೇವಾಂಶ ಹೀರ್ಕೋಬೇಕು. ಈಗ ನೋಡಿ, 2 ನಿಮಿಷ ಆದ ಮೇಲೆ ನಾವು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಬೇಯಿಸಬಾರ್ದು, ತುಂಬ ಹೊತ್ತೂ ಇರಬಾರ್ದು ಸ್ಟವ್ ಮೇಲೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋ ತನಕ ಅಷ್ಟೇ. ಮಿಕ್ಸ್ ಮಾಡಿದ ಮೇಲೆ ನಾವು ಸ್ಟೌವಿಂದ ಇಳಿಸ್ಬಿಡಬೇಕು ಪಾತ್ರೆನ.
ಯಾಕಂದರೆ ಕಾಯಿ ತುರಿ ನಾವು ತುಂಬಾ ಬೇಯಿಸಿದರೆ ಟೇಸ್ಟ್ ಹೋಗ್ಬಿಡುತ್ತೆ, ಅದರಿಂದಾಗಿ ಸಾಕು ಅಷ್ಟು ಮಿಕ್ಸ್ ಮಾಡಿದರೆ. ಈಗ ಸ್ಟವನ್ನು ಆಫ್ ಮಾಡಿ ಬಾಣಲಿ ಇಡಿಸ್ಬಿಡೋಣ. ನೋಡಿ, ಪಲ್ಯ ರೆಡಿ ಆಯಿತು. ಒಳ್ಳೆ ಟೇಸ್ಟಿ ಪಲ್ಯ ಅದು. ಈಗ ಅದೇ ಪಾತ್ರೆನ ನಾವು ಇಟ್ಕೊಂಡು ಸ್ವಲ್ಪ ಆಯಿಲನ್ನು ಸೇರಿಸೋಣ, ಒಂದು 3 ಸ್ಪೂನಷ್ಟು. ಈಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಫ್ರೈ ಮಾಡೋಣ. ನೋಡಿ, ಫ್ರೈ ಆಯಿತು ಒಗ್ಗರಣೆ. ಈಗ ನಾವು ಮಿಕ್ಸ್ ಮಾಡಿಕೊಂಡಂಥ ಮಸಾಲೆನ ಒಗ್ಗರಣೆಗೆ ಪಾತ್ರೆಗೆ ಹಾಕ್ಬಿಡೋಣ. ಈಗ ಮಿಕ್ಸಿ ಜಾರನ್ನು ಕೂಡ ನೀಟಾಗಿ ತೊಳೆದು ಅದರ ಜೊತೆಗೇ ಸೇರಿಸೋಣ. ಹುಣಸೆಯನ್ನು ಕಿವುಚ್ಕೊಂಡು ಆ ಹುಣಸೆಹಣ್ಣು ನೀರು ಕೂಡ ಸೇರಿಸೋಣ. ಹುಳಿ ಚೆನ್ನಾಗಿರಬೇಕು, ಖಾರ ಚೆನ್ನಾಗಿರಬೇಕು, ಉಪ್ಪು ಚೆನ್ನಾಗಿರಬೇಕು. ಆವಾಗ ಸೋರೆಕಾಯಿ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಏಕೆಂದರೆ ಹುಳಿ, ಉಪ್ಪು, ಖಾರ ಚೆನ್ನಾಗಿದ್ದರೆ ಸೋರೆಕಾಯಿ ಸ್ವೀಟಾಗಿ ಕಾಣಲ್ಲ, ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಸಾಂಬಾರು. ಒಂದು 5 ನಿಮಿಷ ಹಾಗೆ ಕುದಿಸ್ಬೇಕು. ಕುದಿಸಿದಷ್ಟು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈಗ ಸರ್ವಿಂಗ್ ಬೌಲ್ಗೆ ನಾವು ಪಲ್ಯನ ತೆಗೆದುಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸೋರೆಕಾಯಿ ಪಲ್ಯ ಬಹಳ ಟೇಸ್ಟಾಗಿರುತ್ತೆ. ನೋಡಿ, ಸಾಂಬಾರು ಕುದೀತಾ ಇದೆ. ಅಷ್ಟು ಗಟ್ಟಿನೂ ಬೇಡ, ಅಷ್ಟು ತೆಳ್ಳಗುನೂ ಬೇಡ, ಮೀಡಿಯಮಲ್ಲಿರಬೇಕು. ಆಯಿತು, ಸಾಂಬಾರು ಸ್ಟವ್ ಆಫ್ ಮಾಡಿದೆ. ಇದನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳೋಣ. ಸಾಂಬಾರು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು. ಮುದ್ದೆಗೆ ಅನ್ನಕ್ಕಂತೂ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆಯಲ್ಲ ಸಾಂಬಾರು. ಈ ರೀತಿ ಸೋರೆಕಾಯಿಯನ್ನು ತೆಗೆದುಕೊಂಡು ಪಲ್ಯನೂ ಮಾಡಿ ಸಾಂಬಾರು ಮಾಡಿ ಬಹಳ ಟೇಸ್ಟಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಈ ಸಾಂಬಾರನ್ನು ನೀವು ಒಂದು ಸಲ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ ಫ್ರೆಂಡ್ಸ್.